ನಮಸ್ಕಾರ, ನಾನು ನಿಮ್ಮ S Manjunath A B B Manjanna. ಕ್ರಿಸ್ತಶಕ ಹದಿನಾರನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಆಡಳಿತದಲ್ಲಿ ಯಲಹಂಕದ ಪಾಳೆಗಾರರಾಗಿದ್ದಂತಹ ಪ್ರಾತಸ್ಮರಣೀಯರು ನಾಡಪ್ರಭು, ಕನ್ನಡ ನಾಡಿನ ಕೀರ್ತಿ ಪತಾಕೆ ಅಂದರೆ ತಪ್ಪಾಗಲಾರ್ದು ಅಂತ ಕೆಂಪೇಗೌಡರು ನಿರ್ಮಿಸಿದಂತಹ ಬೆಂಗಳೂರು, ಐವತ್ನಾಲ್ಕು ಪೇಟೆಗಳು, ಐವತ್ನಾಲ್ಕು ಪಂಗಡಗಳಿಗಾಗಿ ನಿರ್ಮಿಸಿದಂಥ ಬೆಂಗಳೂರು. ಅಂದೇ ಅವರು ಅವರಿಗೆ ಗೊತ್ತಿತ್ತು ಭವಿಷ್ಯದಲ್ಲಿ ಬೆಂಗಳೂರು ಬೃಹತ್ ಆಕಾರವಾಗಿ ಬೆಳೀತದೆ ಅನ್ನೋದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಅದನ್ನು ಮನಗಂಡಿದ್ದಂತಹ ಕೆಂಪೇಗೌಡರು ಮೂಡಣ, ಪಡುವಣ, ಪಡಗಣ, ತೆಂಕಣ ನಾಲ್ಕು ದಿಕ್ಕುಗಳಿಗೂ ರಾಜಗೋಪುರಗಳನ್ನು, ಕಾವಲು ಗೋಪುರಗಳನ್ನ ನಿರ್ಮಿಸೋದ್ರ ಮುಖಾಂತರ ಬೆಂಗಳೂರು ವಿಸ್ತರಣೆ ಭವಿಷ್ಯದಲ್ಲಿ ಎಷ್ಟು ಬೃಹತ್ ಆಕಾರವಾಗಿ ಆಗುತ್ತೆ ಅನ್ನೋದನ್ನು ಅವತ್ತನ್ನೇ ತೋರಿಸ್ಕೊಟ್ಟಿದ್ರು. ಅದರ ಮುಂದುವರೆದ ಭಾಗ ಎಂಬಂತೆ ಕರ್ನಾಟಕದ ಇಂದಿನ ರಾಜ್ಯ ಸರ್ಕಾರದ ಸನ್ಮಾನ್ಯರಾದಂತಹ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಿದ್ದರಾಮಯ್ಯಜಿ, ಡಿ ಕೆ ಶಿವಕುಮಾರ್ಜಿರವರು ಈ ಒಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ಅಭಿವೃದ್ಧಿಯ ದೃಷ್ಟಿಯಿಂದ, ನಾಗರಿಕರಿಗೆ ಸಕಲ ಸೌಲಭ್ಯಗಳನ್ನು ಒದಗಿಸುವ ದೃಷ್ಟಿಯಿಂದ ಒಂದು ಜಿ ಬಿ ಎ ಎಂಬ ಒಂದು ಹೊಸ ಒಂದು ನಾಮಕರಣ ಮಾಡುವ ಮುಖಾಂತರ ಬೆಂಗಳೂರನ್ನು ಐದು ವಿಭಾಗಗಳಾಗಿ ವಿಂಗಡಿಸಿ ಅಭಿವೃದ್ಧಿ ಮಾಡುವ ಪಥದಲ್ಲಿ ಈಗಾಗಲೇ ವಾರ್ಡ್ ವಿಂಗಡಣೆ ಮಾಡಿ ಜನತೆಗೆ ಅರ್ಪಿಸಿರೋದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಈ ವಾ ವಾರ್ಡ್ ವಿಂಗಡಣೆಯ ವಿಚಾರದಲ್ಲಿ ಸ್ಥಳೀಯವಾದ ದೇವಸ್ಥಾನಗಳು, ಕೆರೆಕಟ್ಟೆಗಳು, ಗ್ರಾಮಗಳು, ಹಳೆಯ ಗ್ರಾಮಗಳು ಪ್ರತಿಯೊಂದನ್ನು ಗಣನೆಗೆ ತಗೊಂಡು ಅಲ್ಲಿನ ನಾಗರಿಕರನ್ನು ಕುರಿತು, ಮುಖಂಡರುಗಳನ್ನು ಕುರಿತು ಅವ್ರ ಜೊತೆ ಸಮಾಲೋಚನೆ ನಡೆಸಿ ಒಳ್ಳೆಯ ಒಂದು ತೀರ್ಮಾನ ತಗೊಂಡು ಯಾವುದೇ ರೀತಿ ಐತಿಹಾಸಿಕ ಕುರುಹುಗಳಿಗೆ ಧಕ್ಕೆ ಬರದ ರೀತಿಯಲ್ಲಿ ಈಗಾಗಲೇ ವಾರ್ಡ್ನ ವಿಂಗಡಣೆ ಮಾಡಿಕೊಟ್ಟಿರ್ತಕ್ಕಂಥದ್ದು ಶ್ಲಾಘನೀಯವಾದ ವಿಚಾರ. ಮತ್ತು ನಮ್ಮ ಒಂದು ಕ್ಷೇತ್ರಕ್ಕೆ ಬಂದರೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ಬಹಳ ದೊಡ್ಡ ಕ್ಷೇತ್ರ. ಇಂಥ ಬೃಹದ್ದಾಕಾರವಾದ ಕ್ಷೇತ್ರದಲ್ಲಿ ಆರ್ ಮಂಜುನಾಥ್ರವಂಥ ಮೇಧಾವಿ ನಾಯಕರುಗಳು ಸ್ಥಳೀಯ ಮುಖಂಡರುಗಳನ್ನು, ಹಿರಿಯರನ್ನು, ಗ್ರಾಮಸ್ಥರುಗಳನ್ನು ಗಣನೆಗೆ ತಗೊಂಡು ಅವ್ರ ಜೊತೆ ಸಮಾಲೋಚಿಸಿ ಹಲವಾರು ಬಾರಿ ಅವ್ರ ಜೊತೆ ಇದ್ರ ಬಗ್ಗೆ ಚರ್ಚೆ ಮಾಡಿ ಸ್ಥಳೀಯವಾದ ಯಾವುದೇ ಒಂದು ಐತಿಹಾಸಿಕ ಕುರುಹುಗಳಿಗೆ ಧಕ್ಕೆ ಬರದ ರೀತಿಯಲ್ಲಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಹದಿನೆಂಟು ವಾರ್ಡ್ಗಳನ್ನ ವಿಂಗಡಣೆ ಮಾಡಿಕೊಟ್ಟಿದ್ದಾರೆ. ಬಹಳ ಪ್ರಮುಖವಾಗಿ ಅದರಲ್ಲಿ ಬಾಗಲಗುಂಟೆ ವಾರ್ಡಿನ ಬಾಗಲಗುಂಟೆ ಮತ್ತು ಮಂಜುನಾಥ್ ನಗರ ವಾರ್ಡನ್ನು ತುಂಬ ಅಚ್ಚುಕಟ್ಟಾಗಿ ಸ್ಥಳೀಯ ನಾಗರಿಕರ ಪ್ರತಿಯೊಬ್ಬರ ಒಂದು ಅಭಿಪ್ರಾಯಗಳನ್ನು ಆಲಿಸಿ ಯಾರದೇ ಒಬ್ಬರದ್ದು ಭಿನ್ನಾಭಿಪ್ರಾಯಕ್ಕೂ ಅವಕಾಶ ಮಾಡಿಕೊಡದೆ ಈ ಒಂದು ವಾರ್ಡ್ ವಿಂಗಡಣೆ ಮಾಡಿಕೊಟ್ಟು ನಮ್ಮ ಊರಿನ ಕೀರ್ತಿ ಪತಾಕೆಯನ್ನು ವಿಧಾನಸೌಧದಲ್ಲಿ ರಾಜ್ಯ ಸರ್ಕಾರದ ಕಡತದಲ್ಲಿ ಬರುವಂತೆ ಮಾಡಿರ್ತಕ್ಕಂಥ ಆರ್ ಮಂಜುನಾಥ್ರವರಿಗೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಪರವಾಗಿ ಅದರಲ್ಲೂ ಬಾಗಲಗುಂಟೆ ಬ್ಲಾಕ್ನ ಸಕಲ ನಾಗರಿಕ ಬಂಧುಗಳ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ವಾರ್ಡ್ ವಿಂಗಡಣೆ ವಿಚಾರದಲ್ಲಿ ಸಹಕರಿಸಿದಂಥ ಎಲ್ಲ ನಗರದ ಪ್ರಮುಖ ಮುಖಂಡರುಗಳು, ಹಿರಿಯರು, ಕಿರಿಯರು, ನಾಗರಿಕ ಬಂಧುಗಳಿಗೂ ಮತ್ತೊಮ್ಮೆ ಮಗದೊಮ್ಮೆ ಎಸ್ ಮಂಜುನಾಥ್ರವರಿಂದ ಹೃದಯಪೂರ್ವಕ ಅಭಿನಂದನೆಗಳು. ನಮಸ್ಕಾರ.
Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ.